ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಸಂವಿಧಾನ ಜಾಗೃತಿ ಜಾಥಾವನ್ನು ಬಹಳ ಅದ್ದೂರಿಯಾಗಿ ಶಾಸಕ ಹಂಪಯ್ಯ ನಾಯಕ ಹಾಗೂ ತಹಸೀಲ್ದಾರ್ ರಾಜು ಪಿರಂಗಿ ಬರಮಾಡಿಕೊಂಡರು. ನಂತರ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಸಮಾಜ ಕಲ್ಯಾಣ ಇಲಾಖೆ ಆಯೋಜಿಸಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಭಾವಚಿತ್ರಕ್ಕೆ ಹಾಗೂ ಸಂವಿಧಾನ ಪೀಠಿಕೆಗೆ ಪೂಜೆ ಸಲ್ಲಿಸಿ ಸಂವಿಧಾನ ಪೀಠಿಕೆ ವಾಚನ ಮಾಡಲಾಯಿತು.
ಸರ್ವಧರ್ಮ ಸಮನ್ವಯ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಹಾಗೂ ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ಹಾಗೂ ವಿಚಾರ.
ಸಂವಿಧಾನ ಜಾಗೃತಿ ಜಾಥಾ ನಡೀತು ಸರ್, ಈ ಬಗ್ಗೆ ತಾವು ಏನು ಹೇಳ್ತೀರಿ ಸರ್?
ಸಂವಿಧಾನ ಜಾಥಾ ನಮ್ಮದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ್ದು ಸಂವಿಧಾನ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸಂವಿಧಾನ ನಮಗೆ ಸಿಕ್ತು. ಆ ಒಂದು ಅವರು ಮಾಡಿದಂಥ ಒಂದು ಸಂವಿಧಾನ ಇವತ್ತು ಪ್ರತಿಯೊಬ್ಬರಿಗೂ ವರದಾನಾಗಿ ಬಂದಿದೆ ಅಂತಕ್ಕಂಥ ಮಾತು ಗೊತ್ತಾದಾಗ ನಾವು ಇಂಥ ಒಂದು ಜಾಥಾ ಹಮ್ಮಿಕೊಂಡು ಇವತ್ತು ಪ್ರತಿಯೊಬ್ಬ ನಾಗರಿಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದಂಥ ಸಂವಿಧಾನ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕಂತಕ್ಕಂಥ ಒಂದು ರೀತಿಯಲ್ಲಿ, ಅದರಲ್ಲಿ ಮೇಲಾಗಿ ಯುವಕರಿಗೆ ಯುವಕರು ಇಂದಿನ ಸಣ್ಣ ಒಂದು ಮಕ್ಕಳಿಗೆ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚರಿತ್ರೆ, ಅವರು ಮಾಡಿದಂಥ ಒಂದು ಒಳ್ಳೆಯ ಕಾರ್ಯ ಗೊತ್ತಾಗಬೇಕಂತಕ್ಕಂಥ ಇದರಲ್ಲಿ ಈ ರಾಜ್ಯದಾದ್ಯಂತ ಇಪ್ಪತ್ತಾರನೇ ಜನವರಿಯಿಂದ ಇಪ್ಪತ್ತೈದು ಫೆಬ್ರವರಿಗೆ ಇದು ಹಮ್ಮಿಕೊಂಡಂಥದ್ದು ಜಾಥಾ. ಹೀಗಾಗಿ ಇವತ್ತು ಪ್ರತಿ ಗ್ರಾಮ ಪಂಚಾಯತಿಗೂ ಆ ಒಂದು ಜಾಥಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಜಾಥಾ ತೇರು ಏನಾದ ಪ್ರತಿ ಗ್ರಾಮ ಪಂಚಾಯತಿಗೂ ಹೋಗಿ ಅಲ್ಲಿ ವಾಸ್ತವ ಮಾಡಿ ಜನರಿಗೆ ತಿಳುವಳಿಕೆ ಮಾಡ್ತಕ್ಕಂಥದ್ದು, ಕಲ್ಚರಲ್ ಪ್ರೋಗ್ರಾಮ್ಸ್ ಕೂಡ ಆಯೋಜಿಸ್ತಕ್ಕಂಥ ರೀತಿಯಲ್ಲಿ ಇಂಥ ಕಾರ್ಯಕ್ರಮ ಇವತ್ತು ಮಾನ್ವಿ ತಾಲೂಕಿನಲ್ಲಿ ಇವತ್ತು ಗ್ರಾಮೀಣ ವಿಧಾನಸಭೆ ಕ್ಷೇತ್ರದಿಂದ ನಾವು ಮಾನ್ವಿ ವಿಧಾನಸಭೆಗೆ ನಿರ್ಮಾಣದಿಂದ ಬರಮಾಡಿಕೊಂಡು ಇವತ್ತು ಮುಂಜಾನೆ ಬೆಳಗಿನ ಬೆಳಗ್ಗೆ ಒಂದು ಜಾಥಾನ ಇವತ್ತು ಅಂಬೇಡ್ಕರ್ ಸರ್ಕಲ್ನ ಮುಖಾಂತರ ಪೂಜೆ ಸಲ್ಲಿಸಿ, ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಪೂಜೆ ಸಲ್ಲಿಸಿ ಈ ರಥವನ್ನು ಚಾಲನೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಹೀಗಾಗಿ ಇಂಥ ಒಂದು ಕಾರ್ಯಕ್ರಮ ಇದು ಅಂಬೇಡ್ಕರ್ ಮಾಡಿದಂಥ ಕಾರ್ಯಕ್ರಮ ಇವತ್ತು ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ತಕ್ಕಂಥ, ಒಬ್ಬರೇ ಬಾಪ ಬಡವರಿಗೆ ದಲಿತರಿಗಂತೇನಲ್ಲ, ಪ್ರತಿ ಇಡೀ ಜನಾಂಗಕ್ಕೆ ಇವತ್ತು ಭಾರತ ದೇಶದಲ್ಲಿ ಇರ್ತಕ್ಕಂಥ ಜನರಿಗೂ ಒಂದೇ ಚೌಕಟ್ಟಿನಲ್ಲಿ ಇರ್ತಕ್ಕಂಥ ಒಂದು ರೀತಿಯಲ್ಲಿ ಅಯ್ಯೋ ಎಲ್ಲ ಕಾನೂನುಗಳು ಚೌಕಟ್ಟಿಗೆ ಇಟ್ಟು ಎಲ್ಲರನ್ನ ಒಂದುಗೂಡಿಸಿ ಸಮಾನತೆ ಕಾಪಾಡೋದ್ರ ಸಲುವಾಗಿ ಎಲ್ಲರೂ ಸಮಾನತೆ ರೀತಿಯಲ್ಲಿ ಅಂಬೇಡ್ಕರ್ ಅವರು ಮಾಡಿದಂಥ ಒಂದು ದೊಡ್ಡ ಒಂದು ಅಭೂತವಾದಂಥ ಅವರ ಕೆಲಸ ಇದು.
ಸಮಾನತೆ, ಜಾತ್ಯತೀತ ಸಮಾನ
ಯಾರೋ ಮಾಡೋಕ್ಕೂ ಸಾಧ್ಯ ಇಲ್ಲ ಅಂಥ ಕೆಲಸ ಅವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿ ಇವತ್ತು ದಲಿತ ಸಮಾಜಕ್ಕೆ ಇಡೀ ಭಾರತ ದೇಶದ ಜನಾಂಗಕ್ಕೆ ಅವರು ಏನಪ್ಪ ಅಂತಂದರೆ ಕೊಟ್ಟಂಥ ವರದಾನ. ಆ ಇದ್ರ ಸಲುವಾಗಿ ಇವತ್ತು ಈ ಜಾಥಾ ಇವತ್ತಿನ ದಿವಸ ಹಮ್ಮಿಕೊಂಡದ್ದು. ರಾಜ್ಯದ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಪ್ರತಿ ಗ್ರಾಮ ಪಂಚಾಯತಿಗೆ ಹೋಗಿ ಈ ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಬಗ್ಗೆ ತಿಳುವಳಿಕೆ ಹೇಳ್ತಕ್ಕಂಥ ಕೆಲಸ ಮಾಡಬೇಕಂತ ಅವರ ಒಂದು ಸುತ್ತೋಲೆ ಮುಖಾಂತರ ಇವತ್ತು ಡಿ ಸಿ ಅವರ ಸುತ್ತೋಲೆ ಮುಖಾಂತರ ತಹಸೀಲ್ದಾರರು, ಆ ಭಾಗದ ಶಾಸಕರು ಇವತ್ತು ಈ ಒಂದು ಜಾಥಾ ಹಮ್ಮಿಕೊಂಡು ವಿಜೃಂಭಣೆಯಿಂದ ಜಾಗೃತಿ ಮೂಡ್ತಕ್ಕಂಥ ಕೆಲಸ ಇವತ್ತು ಮಾಡಿ ಇವರನ್ನ ಇವತ್ತೇನಪ್ಪ ಮಾನವಿಂದ ಬೀಳ್ಕೊಡ್ತಕ್ಕಂಥ ಕೆಲಸ ಮಾಡಿದೆವು ಅಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ.
ಸಂವಿಧಾನ ಜಾಗೃತಿ ಮೂಡಿಸೋದು.